ಎಲ್ರಿಗೂ ನಮಸ್ಕಾರ. ನಾವು ಇವತ್ತು ಯಾವ ಒಂದು ವಿಚಾರ ಡಿಸ್ಕಸ್ ಮಾಡ್ಲಿಕ್ಕೆ ಬಂದಿದ್ದೀವಿ ಅಂದ್ರೆ ಪ್ರದೋಷ ಅನ್ನೋದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡ್ಲಿಕ್ಕೆ ಬಂದಿದ್ದೀವಿ. ಪ್ರದೋಷ ಅಂದ್ರೇನು? ಪ್ರತಿ ತ್ರಯೋದಶಿ ದಿನ, ತ್ರಯೋದಶಿ ದಿವಸ, ಅದು ಕೃಷ್ಣ ಪಕ್ಷದಾಗಿರ್ಬೋದು ಶುಕ್ಲ ಪಕ್ಷದಾಗಿರ್ಬೋದು, ತ್ರಯೋದಶಿ ದಿವಸ 3 ಗಂಟೆಗಳ ಕಾಲ ಇರುವಂತ ಒಂದು ಮುಹೂರ್ತ, ಒಂದು ಮುಹೂರ್ತ ಅನ್ನೋಕ್ಕಿಂತ ಒಂದು ಟೈಮ್ ಅದು. ಆ ಟೈಮಲ್ಲಿ ನಿಮಗೆ ಏನೇ ಕೋರಿಕೆಗಳಿದ್ರು ಈಡೇರುತ್ತೆ ಅಂತ ಒಂದು ನಂಬಿಕೆ ನಮಗೆ ಮುಂಚಿನಿಂದ ಬಂದಿದೆ. ಸೊ ಇಲ್ಲಿ ತ್ರಯೋದಶಿ ಕೃಷ್ಣ ಪಕ್ಷಕ್ಕೆ ಶುಕ್ಲ ಪಕ್ಷಕ್ಕೆ ಎರಡು ಸಲ ಬರೋದ್ರಿಂದ ಏನಾಗುತ್ತೆ, ಒಂದು ತಿಂಗಳಲ್ಲಿ 2 ಪ್ರದೋಷಗಳು ಬರ್ತವೆ. ಈ ಸಲ ಫೆಬ್ರವರಿಲಿ ಏನಾಗಿದೆ ಅಂದ್ರೆ ಒಂದೇ ಪ್ರದೋಷ, ನಾಳೆ ಬರುವ ಫೆಬ್ರವರಿ 14ಕ್ಕೆ ಒಂದು ಪ್ರದೋಷ ಬರುತ್ತೆ. ಫೆಬ್ರವರಿ 14 ಶನಿವಾರ ದಿವಸ ಒಂದು ಪ್ರದೋಷ ಬರುತ್ತೆ. ನೆಕ್ಸ್ಟ್ ನಿಮಗೆ ಮಾರ್ಚ್ 1ನೇ ತಾರೀಕು ರವಿಯ ಪ್ರದೋಷ ಬರುತ್ತೆ, ಅದು ಇರಲಿ. ಶನಿವಾರ ದಿವಸ ಫೆಬ್ರವರಿ 14 ದಿವಸ ಶನಿ ಪ್ರದೋಷ ಬರುತ್ತೆ. ಶನಿ ಪ್ರದೋಷಕ್ಕೆ ಏನಂತಂದ್ರೆ ನಿಮ್ಗೆ ಯಾವುದೇ ಒಂದು ಸಾಡೆ ಸಾತಿ ಆಗಿರ್ಬೋದು, ಶನಿಯ ದಶೆಗಳು, ಮಹಾದಶೆ, ಅಂತರ್ದಶೆ ಅಥವಾ ಭುಕ್ತಿ ಅಂತ ಹೇಳ್ತೀವಿ ಅಂತರ್ದಶೆಗೆ ನಾವು, ಪ್ರತ್ಯಂತರ ದಶೆಗಳಾಗಿರ್ಬೋದು, ಶನಿ ಇನ್ನಿತರ ಯಾವುದೇ ಕಾಟಗಳು ಇದ್ರೂ ಕೂಡ ನಿಮಗೆ ಏನು ಅವತ್ತು ನೀವು ಪ್ರಾರ್ಥನೆ ಮಾಡೋದ್ರಿಂದ, ಅವತ್ತು ಶಿವನ ಧ್ಯಾನ, ಎಸ್ಪೆಷಲಿ ನಾನು ಏನ್ ಹೇಳ್ತೀನಿ ಅಂದ್ರೆ ಶಿವನ ಧ್ಯಾನ ಮಾಡೋದ್ರಿಂದ, ಸಾಕಷ್ಟು ಮಟ್ಟಿಗೆ ನಿಮಗೆ ಶನಿಯ ಒಂದು ಅಡೆತಡೆಗಳು, ಶನಿಯ ಕಿರಿಕಿರಿಗಳು ಏನ್ ಬರ್ತಿರುತ್ತಲ್ಲ ಶನಿಯಿಂದಾಗಿ, ಆ ಕಿರಿಕಿರಿಗಳು ಕಡಿಮೆ ಆಗ್ತವೆ. ಶಿವನ ಧ್ಯಾನ ಅಂದ್ರೆ ಓಂ ನಮಃ ಶಿವ ಹೇಳ್ಬೋದು, ಲಿಂಗಾಷ್ಟಕಂ ಹೇಳ್ಬೋದು, ಅಥವಾ ಶಿವನ ಯಾವುದೇ ಮಂತ್ರಗಳನ್ನ ನೀವು ಹೇಳಿದ್ರೆ ಶಿವಚಾಲೀಸ ಅಂತ ಬರುತ್ತೆ, ಬೇಕಾದಷ್ಟು ಮಂತ್ರಗಳಿರ್ತವೆ. ಯಾವ್ದಾದ್ರು ಮಂತ್ರ ನೀವು ಈ ಒಂದು ಟೈಮಲ್ಲಿ ಸ್ನಾನ ಮಾಡಿಕೊಂಡು ಶುದ್ಧಿಯಾಗಿ ಏನಂದ್ರೆ ಮಾಡೋದ್ರಿಂದ ನಿಮಗೆ ಸಂಕಲ್ಪ ಮಾಡ್ಕೊಂಡು ಈ ತರದ್ದೆಲ್ಲ ಕಷ್ಟಗಳಿದೆ ಪರಿಹಾರ ಆಗಲಿ ಅಂತ ಹೇಳಿ ಬೇಡ್ಕೊಂಡು ದೇವರಿಗೆ ಮಾಡೋದ್ರಿಂದ, ಈ ಒಂದು ಧ್ಯಾನ ಮಾಡೋದ್ರಿಂದ ಅಥವಾ ಮಂತ್ರಗಳನ್ನ ಹೇಳೋದ್ರಿಂದ ನಿಮಗೆ ಈ ಶನಿಯ ರಿಲೇಟೆಡ್ ಏನು ಸಮಸ್ಯೆಗಳಿದಾವಲ್ಲ ಅದೆಲ್ಲ ಮ್ಯಾಕ್ಸಿಮಮ್ ಕಮ್ಮಿ ಆಗ್ತಾ ಆಗ್ತಾ ಬರುತ್ತೆ. ಅದಲ್ದೇನೆ ನಿಮ್ಗೆ ಹೆಲ್ತ್ ಏನಾದ್ರು ಸಪೋರ್ಟ್ ಮಾಡ್ತಿತ್ತು ಅಂದ್ರೆ, ನಿಮಗೆ ಆರೋಗ್ಯ ಸಪೋರ್ಟ್ ಮಾಡ್ತಿತ್ತು ಅಂದ್ರೆ ಉಪವಾಸ ಕೂಡ ಮಾಡ್ಬೋದು, ಅಥವಾ ಒಂದ್ ಹೊತ್ತಿನ ಊಟ ಮಾಡ್ಬೋದು. ನಿಮ್ಮ ಹೆಲ್ತ್ ಮೇಲೆ ಡಿಪೆಂಡ್. ನಾನು ಎಲ್ಲರಿಗೂ ಕಡ್ಡಾಯವಾಗಿ ಹೇಳಲ್ಲ. ಉಪವಾಸಗಳೇನಂತಂದ್ರೆ ಫಸ್ಟ್ ನಿಮ್ ಹೆಲ್ತ್ ಚೆಕ್ ಮಾಡಿ, ಹೆಲ್ತ್ ನಿಮಗೆ ಸಪೋರ್ಟ್ ಮಾಡ್ತಿತ್ತು ಅಂದ್ರೆ ಮಾತ್ರ ಮಾಡಿ. ಆದ್ರೆ ಇದಕ್ಕೇನು ಸಮಸ್ಯೆ ಇಲ್ಲ ಧ್ಯಾನ ಮಾಡ್ಲಿಕ್ಕೆ. ಸಂಜೆ ಟೈಮಲ್ಲಿ 6:10ರಿಂದ 8:44 ತನಕ ಈ ಒಂದು ಪ್ರದೋಷ ಕಾಲ ಬರುತ್ತೆ. ಸೊ ಈ ಟೈಮಲ್ಲಿ ಏನಂದ್ರೆ ಶಿವನ ಧ್ಯಾನ ಮಾಡಿ, ಶಿವನ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಶನಿ ದೇವಸ್ಥಾನಕ್ಕೆ ಹೋಗಿ ಬರ್ಬೋದು, ಅಥವಾ ಶನಿಯಲ್ಲಿ ಛಾಯಾದಾನ ಅಂತ ಒಂದು ಬರುತ್ತೆ, ನಾವು ಅದನ್ನ ಛಾಯಾದಾನ ಅಂತೀವಿ. ಛಾಯಾದಾನ ಅಂತಂದ್ರೆ ಏನು?
ನಿಮ್ಮ ಎಳ್ಳೆಣ್ಣೆಯಲ್ಲಿ ತಮ್ಮ ಒಂದು ಕಬ್ಬಿಣದ ಪಾತ್ರೆಯಲ್ಲಿ ಎಳ್ಳೆಣ್ಣೆ ತಗೊಂಡು ಅದರಲ್ಲಿ ಮುಖ ನೋಡಿ, ಅದನ್ನು ನಿಮ್ಮ ಮುಖ ನೋಡಿ ದಾನ ಮಾಡುವಂಥದ್ದಾಗಿರ್ಬೋದು, ಅಥವಾ ಎಳ್ಳು, ಕರಿ ಎಳ್ಳನ್ನು ದಾನ ಮಾಡೋದು, ಅಥವಾ ಎಳ್ಳೆಣ್ಣೆ ದೀಪವನ್ನು ಅರಳಿ ಮರದ ಕೆಳಗಡೆ ಹಚ್ಚೋದು, ಅಥವಾ ನೀವು ಅಲ್ಲೇ ಸಮೀಪದಲ್ಲಿ ಯಾವ್ದಾದ್ರು ಶನಿ ದೇವಸ್ಥಾನ ಇದ್ರೆ ಹೋಗಿ ಬರೋದಾಗಿರ್ಬೋದು, ಶಿವನ ದೇವಸ್ಥಾನಕ್ಕೆ ಹೋಗಿ ಬರೋದು, ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಬರೋದ್ರಿಂದ ಸಾಕಷ್ಟು ಮಟ್ಟಿಗೆ ಈ ಸಮಯದಲ್ಲಿ ಏನಂದ್ರೆ ನಿಮಗೆ ಕೆಲವೊಂದಿಷ್ಟು ತೊಂದರೆಗಳೇನಾದ್ರೂ ಇದ್ರೆ ಜಾತಕದಲ್ಲಿ ಪರಿಹಾರ ಆಗ್ತವೆ. ನಿಮಗೆ ಕನ್ಸಲ್ಟೇಷನ್ ಏನಾದರೂ ಪರ್ಸನಲ್, ನಿಮ್ಮ ಪರ್ಸನಲ್ ಕುಂಡಲಿಯನ್ನು ನೋಡ್ಲಿಕ್ಕೆ ಕನ್ಸಲ್ಟೇಷನ್ ಬೇಕಾದ್ರೆ, ಮತ್ತೆ ನಾವು ಜ್ಯೋತಿಷ್ಯವನ್ನ ಅಡ್ವಾನ್ಸ್ಡ್ ಲೆವೆಲ್ ಅಲ್ಲಿ ಕಲೀಲಿಕ್ಕಿದ್ದೇವೆ. ಅದಕ್ಕೆ ಏನಾದರೂ ಎನ್ರೋಲ್ ಮಾಡ್ಕೊಳ್ಳೋದಿತ್ತಂದ್ರೆ ಈ ನಂಬರ್ಗೆ ನೀವು ನನಗೆ ಮೆಸೇಜ್ ಮಾಡ್ಬೋದು ಅಥವಾ ಕರೆ ಮಾಡಿದ್ರು ನಾನು ಮಾತಾಡ್ತೇನೆ. ಸೊ ಯಾರಾದರೂ ಇದ್ರೆ ಹೇಳಿ. ನಾವು ಜ್ಯೋತಿಷ್ಯದ ಅಡ್ವಾನ್ಸ್ ಲೆವೆಲ್ ಕಲಿಯುವಾಗ ಇವೆಲ್ಲ ಉಪದೋಷ ಹಿಡಿದು ಎಲ್ಲ ಪಂಚಾಂಗದ ಎಲ್ಲ ಒಂದು ವಿಭಾಗಗಳನ್ನು ನಾವು ಅದರಲ್ಲಿ ನೋಡ್ತೀವಿ. ಮುಂದೆ ನೀವು ಹೇಗೆ ಪ್ರೆಡಿಕ್ಷನ್ ಮಾಡಬೇಕು ಅನ್ನೋದನ್ನು ಕೂಡ ನಾನು ಬೇಸಿಕ್ ಲೆವೆಲ್ ಇಂದ, ನಿಮ್ಗೆ ಏನೂ ಗೊತ್ತಿಲ್ಲ ಜ್ಯೋತಿಷದ ಬಗ್ಗೆ ಅಂದ್ರೆ ಬೇಸಿಕ್ ಲೆವೆಲ್ ಇಂದ ಅಡ್ವಾನ್ಸ್ ಒಳಗೂ ಹೇಳಿಕೊಡ್ತೇನೆ. ತುಂಬಾ ಮಿನಿಮಲ್ ಫೀಸಲ್ಲಿ ನಾನು ಹೇಳ್ಕೊಡ್ತೇನೆ. ಯಾರಾದರೂ ಇದ್ರೆ ನನಗೆ ಕರೆ ಮಾಡ್ಬೋದು ಅಥವಾ ಮೆಸೇಜ್ ಮಾಡ್ಬೋದು. ಧನ್ಯವಾದಗಳು.